ನಮ್ಮವರೇ ನಮ್ಮನ್ನು ಸಂತೋಷವಾಗಿರುವುದನ್ನು ನೋಡಲು ಇಷ್ಟಪಡದೆ ಹೋದಾಗ ಬೇರೆಯವರಿಗೆ ಯಾಕೆ ದೂಡಬೇಕು ಅಲ್ವಾ? ನಾನು ಆಗಾಗ್ಗೆ ನೋಡಿದ್ದೇನೆ, ಜನರು ಒಳ್ಳೆಯ ವ್ಯಕ್ತಿಯನ್ನು ಮೂರ್ಖ ಎಂದು ಪರಿಗಣಿಸಿಬಿಡುತ್ತಾರೆ. ಯಾರಾದರೂ ನಿಮ್ಮಿಂದ ಎರಡು ಹೆಜ್ಜೆ ಹಿಂದೆ ಇಟ್ಟಾಗ ಅವರು ತಮ್ಮ ಜೀವನದುದ್ದಕ್ಕೂ ಸಂತೋಷವಾಗಿರಲಿ ಎಂದು ಪ್ರಾರ್ಥಿಸುವ ಮೂಲಕ ನಾಲ್ಕು ಹೆಜ್ಜೆ ಹಿಂದೆ ಇಡುವುದು ತ್ಯಾಗ. ನಾವು ಅಳುವಾಗ ನಮ್ಮನ್ನು ಬಿಟ್ಟು ಬಿಡುವ ಸಂಬಂಧಕ್ಕಿಂತ ದುರ್ಬಲವಾದ ಸಂಬಂಧ ಇನ್ನೊಂದಿಲ್ಲ. ನಾವು ಅಳುವಂತೆ ಮಾಡುವ ಸಂಬಂಧಕ್ಕಿಂತ ಆಳವಾದ ಸಂಬಂಧ ಇನ್ನೊಂದಿಲ್ಲ. ಯಾರಿಗೆ ನೀವು ಜೊತೆ ಇದ್ದರೂ ಬೇರೊಬ್ಬರ ಅಗತ್ಯವಿರುತ್ತದೆಯೋ ಅಂಥವರಿಂದ ದೂರವಿರಿ. ಇಲ್ಲಿ ಜೀವನದ ಮೇಲೆ ನಂಬಿಕೆ ಇಲ್ಲ, ನೀವು ಜನರ ಮೇಲೆ ನಂಬಿಕೆ ಇಟ್ಟು ಕುಳಿತಿದ್ದೀರಿ. ಯಾರಿಗಾಗಿ ನಾವು ಎಲ್ಲ ಮಿತಿಗಳನ್ನು ಮುರಿಯುತ್ತೇವೆಯೋ ಆಗಾಗ್ಗೆ ಅಂತಹ ಜನರು ನಾವು ಮಿತಿಯಲ್ಲಿ ಹೇಗೆ ಬದುಕಬೇಕೆಂದು ಕಲಿಸುತ್ತಾರೆ. ಇದು ನಿಜ. ನೀವು ಇದ್ದರೂ ಇಲ್ಲದೆ ಹೋದರೂ ಅವರಿಗೆ ಏನೂ ವ್ಯತ್ಯಾಸವೇ ಆಗದೇ ಇರುವ ವ್ಯಕ್ತಿಯೊಂದಿಗೆ ಪ್ರೀತಿಯಲ್ಲಿ ಬೀಳುವುದು ಪ್ರತಿದಿನ ನೀವು ಸಾಯುವಂತೆ ಮಾಡುತ್ತದೆ. ದೊಡ್ಡ ವಿಷಯಗಳು ದೊಡ್ಡ ದೊಡ್ಡ ಗಾಯಗಳನ್ನು ಉಂಟು ಮಾಡುತ್ತವೆ ಎಂಬುದು ಅನಿವಾರ್ಯವಲ್ಲ. ಕೆಲವೊಮ್ಮೆ ಸಣ್ಣ ಸಣ್ಣ ಮಾತುಗಳು ಆಳವಾದ ಗಾಯಗಳನ್ನು ಮಾಡಿಬಿಡುತ್ತವೆ. ನಮ್ಮೊಳಗೆ ನ್ಯೂನತೆಗಳಿವೆ, ಏಕೆಂದರೆ ಏನನ್ನೂ ಯೋಚನೆ ಮಾಡದೆ ಎಲ್ಲರನ್ನೂ ನಂಬಿಬಿಡುತ್ತೇವೆ. ನಿಮಗೆ ಏನು ಬೇಕೋ ಅದಕ್ಕೆ ಹೋರಾಡಲು ಕಲಿಯಿರಿ, ಏಕೆಂದರೆ ಶಾಂತವಾಗಿ ಮತ್ತು ಮೌನವಾಗಿರುವವರನ್ನು ಯಾರೂ ಕೇಳುವುದಿಲ್ಲ. ನಿಮ್ಮನ್ನು ಪ್ರೀತಿಸುವವರು ಸಮಯ ನೀಡುವುದನ್ನು ನಿಲ್ಲಿಸಿದಾಗ ಅರ್ಥ ಮಾಡಿಕೊಳ್ಳಿ, ಇನ್ನು ಮುಂದೆ ಅವರು ನಿಮ್ಮವರಾಗಿ ಉಳಿದಿಲ್ಲ ಎಂದು. ನಾವು ಇತರರನ್ನು ನಗಿಸಲು ನಗುತ್ತೇವೆ, ಆದರೆ ನಮ್ಮ ಹೃದಯದಲ್ಲಿ ಗಾಯವು ಅಷ್ಟಿದೆ, ಅಳಲು ಸಹ ಸಾಧ್ಯವಾಗುವುದಿಲ್ಲ. ನಮ್ಮ ಜೀವನದಲ್ಲಿ ಬಹಳಷ್ಟು ಜನರಿದ್ದರೂ ಅವಶ್ಯಕತೆ ಮುಗಿಯುತ್ತಾ ಹೋಯಿತು, ಜನರು ಬಿಟ್ಟು ಹೋದರು. ಮತ್ತೆ ಮತ್ತೆ ಬಂದು ಬರುತ್ತದೆ ಸಂತೋಷವು ನಮ್ಮ ಜೀವನದಲ್ಲಿ. ಈಗ ದುಃಖದ ಶಬ್ದವಿದೆ, ತಾಳ್ಮೆಯಿಂದಿರಿ, ಇದು ಕಾಯುವ ಸಮಯ.